ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಯುಗಾದಿ ನಿಮ್ಮೆಲ್ಲರೂ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ ಕೊಟ್ಟು ಕಾಪಾಡಲಿ. ಇವತ್ತಿನ ವ್ಲಾಗು ಆಬ್ವಿಯಸ್ಲಿ ಯುಗಾದಿ ಸ್ಪೆಷಲ್ ಆಗಿರುತ್ತೆ. ಸೊ ನಮ್ಮಿಬ್ರದ್ದು ನೋಡಿ, ನನ್ನ ಜೊತೆ ಮುದ್ದು ಕೂಡ ಇದ್ದಾಳೆ. ನಮ್ಮಿಬ್ರದ್ದು ಇನ್ನೂ ಎಣ್ಣೆ ಸ್ನಾನ ಕೂಡ ಆಗಿಲ್ಲ. ಅಭ್ಯಂಜನ ಸ್ನಾನ ಮಾಡ್ಕೋಬೇಕು. ನಮಸ್ತೆ ಹೇಳ್ಬೋದು, ನಮಸ್ತೆ. ಅಭ್ಯಂಜನ ಸ್ನಾನ ಮಾಡಿಕೊಂಡು, ಸೊ ನಮ್ಮನೇಲಿ ಯುಗಾದಿ ಸ್ಪೆಷಲ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಫುಲ್ಲು ನಮ್ಮ ಮನೇಲಿ ಈ ಹಬ್ಬ ಅಂತೂ ತುಂಬಾ ಜೋರು. ಯಾಕಂದರೆ ನಾವು ವರ್ಷದಲ್ಲಿ ಎರಡೇ ಹಬ್ಬಕ್ಕೆ ಹಿರಿಯರಿಗೆ ಎಡೆ ಇಡೋದು, ಯುಗಾದಿ ಮತ್ತು ಗೌರಿ ಹಬ್ಬಕ್ಕೆ. ಸೊ ಈ ಹಬ್ಬ ತುಂಬಾ ಸ್ಪೆಷಲು. ಯಾಕೆ ಏನು ಅಂತ ಹೋಗ್ತಾ ಹೋಗ್ತಾ ನೋಡೋಣ. ಈಗ ಫಸ್ಟು ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ. ನೋಡಿ, ನಾನು ಈಗಷ್ಟೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಎಣ್ಣೆ ಹಾಕೊಂಡು ಚಂದ ಮಾಡಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆದೆ. ಸೊ ಇನ್ನೂ ಪೂಜೆ ಕೂಡ ಆಗಿಲ್ಲ. ಫಸ್ಟು ಇವಾಗ ನಾನು ಫ್ರೆಶ್ ಅಪ್ ಆದೆ, ಪಾಪದು ಕೂಡ ಸ್ನಾನ ಆಗಿದೆ. ಸೊ ಅವಳನ್ನ ಕೂಡ ರೆಡಿ ಮಾಡಬೇಕು. ಅಷ್ಟರಲ್ಲಿ ಒಟ್ಟಿಗೆ ಸೇರಿ ಪೂಜೆ ಮಾಡೋಣ ಅಂತ ಹೇಳಿದೆ. ನಮ್ಮ ಮನೇಲಿ ರಂಗೋಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ. ಸೊ ಮಾವು ಬೇವು ತೋರಣ ಇಲ್ಲದೆ ಯಾವ ಹಬ್ಬನೂ ಶುರುನೇ ಆಗಲ್ಲ. ಅದರಲ್ಲಂತೂ ಯುಗಾದಿ ಬೇವು ಮಾವು ಇರಲೇಬೇಕು. ಯುಗಾದಿ ಸ್ಪೆಷಲು. ನಾನು ನನ್ನ ಸೊಸೆ ಮುದ್ದು ಹೇಗೆ ರೆಡಿ ಆಗಿದ್ದೀವಿ ಅಂತ. ಮುದ್ದು ತೋರ್ಸು, ತೋರ್ಸಮ್ಮ. ಇಲ್ಲಿ ಇಲ್ಲಿ. ಹಾಯ್, ನಮಸ್ತೆ ನಮಸ್ತೆ. ವಾವ್, ಸರ ಬಳೆ ಎಲ್ಲ ಹಾಕೊಂಡು ಮಿಂಚುತ್ತಾ ಇದ್ದಾಳೆ, ತೋರಿಸ್ತಾ ಇದ್ದಾಳೆ. ಬಳೆ ಹಾಕೊಂಡಿದ್ದಾಳಂತೆ, ಸರ ಹಾಕೊಂಡಿದ್ದಾಳಂತೆ. ಈ ಕಡೆ ನೋಡ್ಬಾ. ಹೌದಮ್ಮ? ವಾವ್, ಲಂಗ ಬ್ಲೌಸ್ ಹಾಕೊಂಡ್ಬಿಟ್ಟಿದ್ಯಾ ಮುದ್ದಮ್ಮ ನೀನು. ಪೂಜೆ ಮಾಡೋಣ ಈಗ, ಪೂಜೆ ಮಾಡೋಣ. ಸೊ ಇವಾಗ ಅವಳನ್ನ ರೆಡಿ ಮಾಡಾಯ್ತು. ಈಗ ಪೂಜೆ ಟೈಮು, ಪೂಜೆ ಶುರು ಮಾಡೋಣ ಅಂತ. ಇಲ್ಲಿ ನೋಡಿ, ನಮ್ಮ ತೋಟದಲ್ಲಿ ಬೆಳೆದಿರುವಂಥದ್ದೆಲ್ಲ ಇಟ್ಟಿದ್ದೀವಿ. ಫಸ್ಟ್ ದೀಪ ಹಚ್ಚೋದ್ರಿಂದ ಪೂಜೆ ಶುರು ಮಾಡಿಬಿಡೋಣ.
ಈಗ ನಾನು ಮುದ್ದಮ್ಮ ಸೇರಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ಮಕ್ಕಳಿಗೆ ಈಗಲಿಂದನೇ ಒಳ್ಳೆ ಸಂಸ್ಕಾರ ಕೊಡಬೇಕು. ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ, ಯಾವ ರೀತಿ ಮಾಡ್ತೀವಿ, ಅದನ್ನೆಲ್ಲ ಮಕ್ಕಳು ಕೂಡ ನೋಡಿ ಕಲಿತಾರೆ. ಸೊ ಆದಷ್ಟು ಮಕ್ಕಳನ್ನ ಜೊತೇಲಿ ಇಟ್ಕೊಂಡು ಈ ಥರ ಪೂಜೆ ಮಾಡೋದು ಎಲ್ಲ ಕಲಿಸಿದ್ರೆ ಈಗಲಿಂದನೇ ಒಳ್ಳೆಯದು. ಸೊ ಅವಳು ನಾನು ಎಲ್ಲಿ ಹೋಗ್ತೀನಿ ಹಿಂದೆ ಮುಂದೆನೇ ಓಡಾಡ್ತಾ ಇದ್ದಾಳೆ. ಅದು ಆ ಪುಟ್ಟು ಲಂಗ ಬ್ಲೌಸ್ ಹಾಕ್ಕೊಂಡು ಓಡಾಡೋದು ನೋಡಿ ಸಖತ್ತು ಖುಷಿಯಾಗ್ಬಿಡ್ತು ನನಗಂತೂ.
ಬಾಯ್, ನಮಸ್ತೆ ಮೇಡಮ್. ಬೀಳು, ನಮಸ್ತೆ ಮೇಡಮ್, ನಮಸ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಿದಾರೆ. ಕೈ ಮುಗಿಪ್ಪ, ಕೈ ಮುಗಿ.
ಈಗಷ್ಟೇ ಪೂಜೆ ಮುಗೀತು ನೋಡಿ. ನಮ್ಮನೇಲಿ ಈ ಸರಿ ಯುಗಾದಿ ಯಾವ ತರ ನಡೆದಿದೆ ಅಂತ. ಎಲ್ಲಾನು ಮಾವು ಬೇವು ಎಲ್ಲಾನು ತೋಟದ್ದೇ. ಸೊ ಈ ಸರಿ ನಮ್ಮ ಮುದ್ದಮ್ಮ ಕೂಡ ಸ್ಪೆಷಲ್ ಆಗಿ ಇರೋದ್ರಿಂದ, ಲಾಸ್ಟ್ ಟೈಮ್ ಅವಳು ತುಂಬಾ ಪುಟ್ಟ ಮಗು ಇದ್ಲು, ಒಂದು 3 ಮಂತ್ಸ್ ಏನೋ ಆಗಿತ್ತು. ಈ ಸರಿ ನನ್ನ ಜೊತೆಲೇ ಇದ್ದು ಯುಗಾದಿ ಮಾಡ್ತಾ ಇದ್ದಾಳೆ ಅಲ್ಲಮ್ಮ, ಯುಗಾದಿ ಮಾಡ್ತಾ ಇದ್ದಾಳೆ. ಸೊ ಅವಳಿಗೆ ಖುಷಿ ನೋಡಿ. ಅದಲ್ಲದೆ ಇಲ್ಲಿ ನೋಡಿ, ಇದೆಲ್ಲಾನು ನಮ್ಮ ತೋಟದಲ್ಲಿ ಬೆಳ್ತಿರುವಂಥದ್ದು. ಸೀಬೆಹಣ್ಣು ಮತ್ತೆ ಮಾವಿನಕಾಯಿ, ಆಮೇಲೆ ಬೇವು, ಸಪೋಟ ಎಲ್ಲ. ಸೊ ತುಂಬಾನೇ ಖುಷಿ ಆಯ್ತು ಈ ಸರಿ ಅಂತೂ ಪೂಜೆ ಮಾಡಿ. ಪೂಜೆ ತುಂಬಾನೇ ಚೆನ್ನಾಗಾಯ್ತು. ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಯುಗಾದಿ, ಹ್ಯಾಪಿ ಯುಗಾದಿ. ಸೊ <laughs> ನೋಡಿ, ಮುದ್ದಮ್ಮ ಇರೋದ್ರಿಂದ, ಮಕ್ಳು ಇರೋದ್ರಿಂದ ನಾವ್ ಒಂದ್ ಅನ್ಕೊಂಡ್ರೆ ಅವ್ರು ಇನ್ನೊಂದ್ ಮಾಡ್ತಾರೆ. ಎಲ್ರು ಬೇವು ಬೆಲ್ಲನ ಸಮವಾಗಿ ತಗೊಳ್ಳೋಣ. ನಾನ್ ಕೂಡ ಈಗ ಬೇವು ಬೆಲ್ಲ ತಗೋಬೇಕು. ದೇವ್ರ ಮುಂದೆ ಇಟ್ಟಿದ್ದೀನಿ. ಈಗ ಮುದ್ದು ಬಾಯಿ, ಈಗ ಬೇವು ಬೆಲ್ಲ ತಗೊಳ್ಳೋಂಥ ಸಮಯ. ಸೊ ಎಲ್ರಿಗೂ ಹ್ಯಾಪಿ ಯುಗಾದಿ. ಭಗವಂತ ಜೀವನದಲ್ಲಿ ಕಹಿನೇ ಕೊಡ್ಲಿ, ಸಿಹಿನೇ ಕೊಡ್ಲಿ, ನಗ್ತಾ ನಗ್ತಾ ಸ್ವೀಕರಿಸೋಣ. ನಮ್ಮ ಹಣೆಲಿ ಏನ್ ಬರ್ದಿರತ್ತೆ, ನಮ್ಮ ಯೋಗ್ಯತೆ ತಕ್ಕನಾಗೆ ಭಗವಂತ ಎಲ್ಲಾನು ಕೊಟ್ಟೆ ಕೊಡ್ತಾನೆ. ಸೊ ಎರಡನ್ನೂ ಸಮವಾಗಿ ತಗೊಳ್ಳೋಣ. ಏನೇ ಬಂದ್ರು ಅಂಜೋದ್ ಬೇಡ, ಭಗವಂತ ಇದ್ದಾನೆ ಅಂತ ಹೇಳ್ಬಿಟ್ಟು ಎರಡನ್ನೂ ಸಮವಾಗಿ ತಗೋತಾ ಇದ್ದೀನಿ. ಹ್ಯಾಪಿ ಯುಗಾದಿ. ಹ್ಯಾಪಿ ಯುಗಾದಿ ಮಗ. ಬಾಯ್. ಮುದುಕು ಕೂಡ ತಿನ್ಸೋಣ. ಅವಳು ಕಹಿ ತಿನ್ನಕ್ಕೆ ಇದು ಮಾಡ್ತಾಳೆ. ಬನ್ನಿ. ನೋಡಿ. ಹ್ಯಾಪಿ ಯುಗಾದಿ ಬೇಬಿ, ಹ್ಯಾಪಿ ಯುಗಾದಿ ಏನಮ್ಮ. ಹ್ಯಾಪಿ ಯುಗಾದಿ. ಒಂದ್ ಸೆಕೆಂಡ್, ಒಂದು ಸ್ವಲ್ಪ ಬೆಲ್ಲ ತಿನ್ನಿಸ್ದೆ. ಮುಖದ ಎಕ್ಸ್ಪ್ರೆಷನ್ ನೋಡಿ, ಚೆನ್ನಾಗಿದೆಯಮ್ಮ. ಅಲ್ಲಿ ಕೊಡು. ಹ್ಯಾಪಿ ಯುಗಾದಿ ಏನು, ಹ್ಯಾಪಿ ಯುಗಾದಿ.
ಈಗ ಈ ಕಡೆ ಮನೆಯಲ್ಲಿ ಯುಗಾದಿ ಪೂಜೆ ಯಾವ ಥರ ಆಗಿದೆ ಅಂತ ನೋಡಿ. ದೇವ್ರ ರೂಮ್ ಅದು ದೇವಸ್ಥಾನ ಆಗಿಬಿಟ್ಟಿದೆ. ಸೊ ಅಮ್ಮ ಒಂದು ಕಡೆ ಹೋಳಿಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ಹೋಳಿಗೆ ಎಲ್ಲ ತಟ್ಕೊಡ್ತಾ ಇದ್ದಾರೆ. ಇಲ್ಲಿ ಮುದ್ದಮ್ಮ ಅಳ್ತಾ ಇದ್ದಾಳೆ, ನಾನು ಅವಳನ್ನು ಎತ್ಕೊಂಡಿಲ್ಲ ಅಂತ. ಅವ್ರ ತಾತ ಸಮಾಧಾನ ಮಾಡ್ತಾ ಇದ್ದಾರೆ. ನಮ್ಮ ಅತ್ತಿಗೆ ಹೋಳಿಗೆ ಎಲ್ಲ ಮಾಡಿಡ್ತಾ ಇದ್ದಾರೆ. ಈಗ ಮುದ್ದಮ್ಮ ಸಮಾಧಾನ ಆಗಿ ತಾತನ ಜೊತೆ ಹಾಡು ಕೇಳ್ತಾ ಇದ್ದಾಳೆ. ಇವಾಗ ನಾವು ಹೋಳಿಗೆ ಮಾಡುವಂಥ ಸಮಯ. ಈಗ ಅದಕ್ಕೆ ಪೂಜೆಗೆ ರೆಡಿ ಮಾಡೋಕ್ಕೆ ಹೋದರು. ಸೊ ಹಾಗಾಗಿ ಆ ಕೆಲಸನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮ ಎಡೆಗೆ ರೆಡಿ ಮಾಡೋಷ್ಟೊತ್ತಿಗೆ ನಂದು ಮುದ್ದಮ್ಮಂದು ನಮ್ಮ ಅಪ್ಪಾಜಿದ್ದು ಫುಲ್ಲು ತರಲೆ ತುಂಟಾಟ ನಡೀತಾ ಇದೆ. ಸೊ ಫುಲ್ಲು ನಾವೆಲ್ಲ ಜಾಲಿ ಮಾಡ್ತಾಯಿದ್ದೀವಿ ಮೂರು ಜನ. ಅಷ್ಟರಲ್ಲಿ ಅಮ್ಮ ಅಜ್ಜಿಗೆ ತಾತಂಗೆ ಎಲ್ಲ ಹಿರಿಯರಿಗೆ ಎಡೆ ಇಡಬೇಕಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇವರು ಅಜ್ಜಿ ತಾತನ ಫೋಟೋ ಇಲ್ಲ, ಅಜ್ಜಿದು ಮಾತ್ರ ಇದೆ. ಸೊ ಅಜ್ಜಿಗೆ ಪ್ರತಿ ವರ್ಷ ಅಜ್ಜಿ ತಾತಂಗೆ ಎಡೆ ಇಡ್ತೀವಿ ಗೌರಿ ಮತ್ತು ಯುಗಾದಿಲಿ. ಫಸ್ಟು ಅಮ್ಮ ಪೂಜೆ ಮಾಡ್ತಾರೆ. ಅಮ್ಮ ಪೂಜೆ ಮಾಡಿದ ನಂತರ ಮನೇಲಿ ಮಿಕ್ಕಿದವರೆಲ್ಲ ಪೂಜೆ ಮಾಡೋದು. ಇವರು ಅಪ್ಪಾಜಿಯವರ ಅಮ್ಮ ಜಯಮ್ಮ ಅಂತ ಹೇಳ್ಬಿಟ್ಟು. ನಮ್ಮ ಅಜ್ಜಿ ಎಷ್ಟು ಸ್ಟ್ರಾಂಗ್ ಅಂದರೆ 7 ಜನ ಮಕ್ಕಳು ಮದುವೆ ಮಾಡಿ ಬಾಣ್ತನ ಬಸ್ರುತನ ಎಲ್ಲ ಮಾಡಿ ಆಸ್ತಿನೂ ಕೂಡ ಮಾಡಿದ್ದಾರೆ. ಸೊ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗಾಗಿರಬೇಕು ಅನ್ನೋದನ್ನು ಅವರು ನೋಡಿ ಕಲಿಬೇಕು. ನಮಗೇನಾದರೂ ಸ್ವಲ್ಪ ಧೈರ್ಯ ಇದೆ ಅಂದರೆ ಅದೆಲ್ಲ ಅವರಿಂದನೇ ಅವರು ನೋಡಿ ಕಲ್ತಿರೋದು. ಈಗ ಅಪ್ಪಾಜಿ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅಪ್ಪಾಜಿ ಪೂಜೆ ಮಾಡೋದನ್ನ ನೋಡಿ ಮುದ್ದು ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದಾಳೆ ನೋಡಿ. ಅಪ್ಪಾಜಿ ಪೂಜೆ ಆದಮೇಲೆ ಈಗ ನಮ್ಮ ಅತ್ತಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅಣ್ಣ ಅಂಗಡೀಲಿದ್ದಾರೆ, ಇವತ್ತು ಹಬ್ಬ ಎಲ್ಲ ರಶ್ ಇರುತ್ತೆ. ಸೊ ನೀವು ಮಾಡ್ಕೊಳ್ಳಿ, ನಾನು ಆಮೇಲೆ ಬಂದು ಪೂಜೆ ಮಾಡ್ತೀನಿ ಅಂತಂದರು. ಹಾಗಾಗಿ ಇವಾಗ ಅದಕ್ಕೆ ಒಬ್ಬರೇ ಪೂಜೆ ಮಾಡ್ತಾ ಇದ್ದಾರೆ. ಮುದ್ದಮ್ಮಂಗು ಇವಾಗಲಿಂದನೇ ಎಲ್ಲ ಕಲಿಸ್ಬೇಕಲ್ವಾ.
ನಮಸ್ತೆ ಮೇಳಪ್ಪ, ನಮಸ್ತೆ ಮೇಳಪ್ಪ.
ಸೊ ಹಿರಿಯರು ಯಾರು, ಯಾರಿಗೆ ಎಡೆ ಇಡ್ತೀವಿ, ಯಾವ ಥರ ಇರುತ್ತೆ ನಮ್ಮ ಮನೇಲಿ ಸಂಪ್ರದಾಯ ಪದ್ಧತಿ ಅನ್ನೋದು.
ಮುದ್ದಮ್ಮ, ನಮಸ್ತೆ ನಮಸ್ತೆ. ಓನಪ್ಪ,
ಅವಳಿಗೆ ಪೂಜೆ ಮಾಡಿಸಿ ಅಡ್ಬೀಳು ಅಂದರೆ ನೋಡ್ತಾ ಇದ್ದೆ. ಈ ಮಕ್ಳಿಗೆ ಪೂಜೆ ಮಾಡಿಸೋದು ಎಂಥ ಇದು ಅಂತ ಹೇಳಿದ್ರೆ ಅದು ಸುಮ್ಮನೆ ಇರಲ್ಲ, ಏನಾದ್ರು ಚೇಷ್ಟೆ ಮಾಡ್ತಾ ಇರ್ತೇವೆ.
ಏನ್ ಅಲ್ಲ ಚಕ್ಲ ಬಕ್ಲ ಹಾಕೊಂಡ್ ಕುತ್ಕೊಬಿಟ್ರೆ ಏನಂತ ಅರ್ಥ? ಮಾಡಿ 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 ಜಾಣೆ ಮಾಡಿ.
ಅವಳು ಅಲ್ಲಿಂದ ಬರೋಕ್ಕೆ ರೆಡಿ ಇಲ್ಲ. ಅಲ್ಲಿ ಪೂಜೆದೆಲ್ಲ ಎಳೆಯೋದು ಮಾಡೋದು ಅದೇ ಮಾಡ್ತಾ ಇದ್ದಾಳೆ.
ಅಡ್ಬಿದ್ ಬಾರಪ್ಪ, ನಮಸ್ತೆ ಮಾಡಿಲ್ಲ ನೀನು ಮಧು.
ಇವ್ರದ್ದೆಲ್ಲ ಪೂಜೆ ಆದ ನಂತರ ನಾನು ಇನ್ನೊಂದು ರೌಂಡು ಮುದ್ದಮ್ಮನ ಕರ್ಕೊಂಡು ಪೂಜೆ ಮಾಡಬೇಕು. ಒಬ್ಬಳೇ ಪೂಜೆ ಮಾಡಿ, ನನಗೊಬ್ಬಳೇ ಪೂಜೆ ಮಾಡೋಕ್ಕೆ ಬಿಡಲ್ಲ ಅವಳು. ಸೊ ಅವಳನ್ನು ಕರ್ಕೊಂಡು ಪೂಜೆ ಮಾಡಿಸ್ತಾ ಇದ್ದೀನಿ ನೋಡಿ. ಈ ಪೂಜೆ ಮಾಡ್ತಾ ಮಾಡ್ತಾ ಎಷ್ಟು ಇದು ಮಾಡ್ತಾಳೆ ಅಂತ ಹೇಳಿದ್ರೆ, ಅಲ್ಲಿ ಊದಿನ ಕಡ್ಡಿ ಕರ್ಪೂರ ಏನು ಇಟ್ಟಿರ್ತೀವಲ್ಲ ಅದನ್ನೆಲ್ಲ ಮುಟ್ಲಿಕ್ಕೆ ಹೋಗ್ತಾಳೆ. ಸೊ ಆದಷ್ಟು ಅವಳನ್ನ ದೂರನೇ ಇಟ್ಕೊಂಡು ಪೂಜೆ ಮಾಡ್ತೀನಿ, ಮಕ್ಳಿಗೆ ಏನೂ ಆಗಬಾರ್ದು ಅಂತ. ಆದರೂ ನಮ್ಮ ಮುದ್ದು ತುಂಬಾ ತರಲೆ ಆಗಿಬಿಟ್ಟಿದ್ದಾಳೆ ಇವಾಗ. ಅವಳಿಗೆ ಫುಲ್ಲು ಆ ಊದಿನ ಕಡ್ಡಿ ಮೇಲೆ ಕಣ್ಣು, ಅದು ಹೊಗೆ ಹೋಗ್ತಾ ಇದೆಯಲ್ಲ, ಹಾಗಾಗಿ ಅದು ಬೆಂಕಿ ಅಂತ ಹೇಳಿದ್ರು ಅವಳು ಕೇಳ್ತಾ ಇಲ್ಲ. ನೋಡಿ ನೋಡಿ ಹೆಂಗೆ ಮಾಡೋಕೆ ಹೋಗ್ತಾಳೆ, ಮುಟ್ಟಕ್ಕಂತ ಹೋಗ್ತಾಳೆ. ನಾನು ಹೇಳ್ಕೊಂಡ್ರೆ ಅವಳೇ ನೋಡ್ರಿ ನೋಡಿ ಜೋರು ಅಳ್ತಾಳೆ.
ಹಾಯ್
ಅಲ್ಲಿ ನೋಡಲಿ, ನಮಸ್ತೆ. ಹಾ, ನಮ್ಮನೆ ವಾಯ್ಸ್ ಎಷ್ಟು ಜೋರಿದೆ. ಹಿಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ. ಏನ್ ಮಾಡೋದು ಅದು? ಏನು ಏನು ಮುದಮ್ಮ ಲಾಪಪ್ಪ ಲಾನಿ ಮುದ್ದು. ಅಯ್ಯೋ, ಖಾಲಿ ತೊಟ್ಲು ತೂಗ್ತಾಳಲ್ಲ ಬಂಗಲಿ. ಯಾಕೆ ಶಿವ್ ಮುದಮ್ಮ ಲಾಪಪ್ಪ ಲಾ ಮುದ್ದು. ಹೆಂಗೆ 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 ಹೆಂಗ ಹೆಂಗಮ್ಮ ಬರೋದು ಅಮ್ಮ ಮುದ್ದು ಹಿಂಗೇನಪ್ಪ? ವಾ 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 ವಾ. ಅಚ್ಚೂ ಅಚ್ಚೂ ಅಚ್ಚೂ.
ಅಪ್ಪ ಖುಷಿ ಆಯ್ತಾನೆ. ನನ್ನ ಮಗಳು ಲಂಗ ಜಾಕೆಟ್ ಹಾಕೊಂಡು ಹೋಗಿದ್ದು, ಲಂಗ ಜಾಕೆಟ್ ಹಿಂದೆ ಹೋಗವ.
ಅಯ್ಯೋ ಅಯ್ಯೋ, ಆಡ್ತಾ ಇದೆ ನೋಡಿ, ಹೆಂಗೆ ಆಡ್ತಾ ಇದೆ ನೀನು. ಅಯ್ಯೋ ನೋಡಿ.
ಹಿರಿಯರಿಗೆ ಎಡೆ ಇಟ್ಟು ಪೂಜೆ ಮಾಡಿದ ನಂತರ ಎಲ್ಲರೂ ಹೊರಗೆ ಬಂದು ವೆಯ್ಟ್ ಮಾಡಬೇಕು. ಅದಾದಮೇಲೆ ಮನೇಲಿ ದೊಡ್ಡವರು ಅಮ್ಮ ಎಲ್ರಿಗೂ ಬೇವು ಬೆಲ್ಲ ಕೊಡ್ತಾರೆ. ನಾನು ಆ ಕಡೆ ಮನೇಲಿ ಪೂಜೆ ಮಾಡಿ ನಾನು ಮುದ್ದಮ್ಮ ತಿನ್ಕೊಂಬಿಟ್ವಿ. ಇವಾಗ ಅಮ್ಮ ಒಂದು ರೌಂಡ್ ಕೊಡ್ತಾ ಇದ್ದಾರೆ. ಅಪ್ಪಾಜಿಗೆ ಫಸ್ಟು ಕೊಡ್ತಾರೆ ಬೇವು ಬೆಲ್ಲ, ಆಮೇಲೆ ಇನ್ನು ಮನೇಲಿರೋ ನಮಗೆಲ್ಲ ಕೊಡ್ತಾರೆ. ಸೊ ಮುದ್ದುಗೂ ಕೂಡ ತಗೋ ಅಂತ ಹೇಳ್ತಾ ಇದ್ದೀವಿ. ಅವಳು ಬೇಡ ಅಂತ ಹೇಳ್ತಾ ಇದ್ದಾಳೆ, ಬೇವು ಬೆಲ್ಲ ಬೇಡ ಅಂತ ಹೇಳ್ತಾ ಇದ್ದಾಳೆ. ಅವಳು ಇರೋದಕ್ಕಂತೂ ಈ ವರ್ಷ ತುಂಬಾ ಸ್ಪೆಷಲ್ಲಾಗಿ ಆಗ್ತಿದೆ ನಮ್ಮ ಮನೇಲಿ, ತುಂಬ ಖುಷಿ ಖುಷಿಯಾಗಿ ಆಗ್ತಾಯಿದೆ ಯುಗಾದಿ. ನಾರ್ಮಲ್ ಆಗಿ ನಾವು ಹಬ್ಬ ಮಾಡೋದಕ್ಕಿಂತ ಈ ಸರಿ ತುಂಬ ಸ್ಪೆಷಲ್ಲು. ನೋಡಿ ಕಾಲಿಗೆ ಬೀಳಕ್ಕೆ ಹೆಂಗೆ ಮಾಡ್ತಾ ಇದ್ದಾಳೆ. ಅದಕ್ಕೇನು ಅಪ್ಪಾಜಿಗೆ ಬೇವು ಬೆಲ್ಲ ಕೊಟ್ಟು ಆಶೀರ್ವಾದ ತೊಗೊಂಡ್ರು ಅಪ್ಪಾಜಿ ಅಮ್ಮನ ಹತ್ರ. ನಮ್ಮ ಮನೇಲಿ ಯಾವುದೇ ಹಬ್ಬ ಆಗಲಿ ಯಾವುದೇ ಸ್ಪೆಷಲ್ ಡೇ ಇದ್ದರೂ ಫಸ್ಟು ಮನೆ ಪೂಜೆ ಆದ ನಂತರ ಮನೆ ಹಿರಿಯರಿಗೆ ನಮಸ್ಕಾರ ಮಾಡ್ಕೊಳ್ಳೋದು. ಈಗ ನಮ್ಮ ಅತ್ತಿಗೆ ಕೂಡ ನನಗೆ ಬೇವು ಬೆಲ್ಲ ಕೊಟ್ಟು ವಿಶ್ ಮಾಡಿದ್ರು.
ನೋಡ್ತಾವಳೆ ಏನ್ ಮಾಡ್ತವ್ರೆ, ಹ್ಯಾಪಿ ಯುಗಾದಿ ಮಾಡ್ತವ್ರೆ.
ಇವಾಗ ನನ್ನ ಸರ್ದಿ.
ನೋಡ್ಪ ಹಿಂಗ್ ಬೀಳ್ಬೇಕು ಮುದ್ದು. ಅಪ್ಪ ನನಗಲ್ಲ ಮಗಳೇ, ತಾತಂಗೆ.
ಮುಂದಿನ ವರ್ಷ ಮದ್ವೆಯಾಗ ಹೋಗವ, ಈ ವರ್ಷ ಇದೆ, ಮುಂದಿನ ವರ್ಷ ಹೊರಟೋಗ್ಬಿಡು. ಆಯುಷ್ ಆರೋಗ್ಯ ಕಟ್ಟಿ ದೇವ್ರು ಒಳ್ಳೇದ್ ಮಾಡ್ಲಿ.
ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಅಲ್ಲ, ಹ್ಯಾಪಿ ಯುಗಾದಿ,
ನೋಡಿ ನನ್ನ ಮಗ ತಿಂತಾನ ಕಣಮ್ಮ.
ಇದೆಲ್ಲ ಇದೆಲ್ಲ ಬಹಳ ಇದ್ದವಳು.
ಹ್ಯಾಪಿ ಯುಗಾದಿ. ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ,
ಹ್ಯಾಪಿ ಯುಗಾದಿ ಹೇಳು ಮಗನೇ.
ಕೈ ಕೊಟ್ಬಿಟ್ನಲ್ಲ ಅದಕ್ಕೆ. ಹ್ಯಾಪಿ ಯುಗಾದಿ. ಆಯ್ತಾಯ್ತು, ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಮಮ್ಮಿ. ಏನು ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ.
ಇವಾಗ ಯಾಕೆ?
ಅಪ್ಪ ಬಂದಾಗ ಕೊಡೋಣ.
ಅಪ್ಪ ಪೂಜೆ ಎಲ್ಲ ಮುಗಿಸಿದ ನಂತರ ಮೇನ್ ಕಾನ್ಸೆಪ್ಟಿಗೆ ಬಂದ್ವಿ, ಹಬ್ಬದ ಊಟ. ಹಬ್ಬದ ಊಟನ ಮಿಸ್ ಮಾಡೋಕ್ಕಾಗತ್ತಾ? ಅದರಲ್ಲೂ ಹೋಳಿಗೆ ಈ ಹಬ್ಬಕ್ಕೆ ತುಂಬಾ ಸ್ಪೆಷಲ್ಲು. ಸೊ ನನ್ನ ಜೊತೆ ಮುದ್ದನ್ನು ಕೂಡ ಕೂರಿಸ್ಕೊಂಡಿದ್ದೀನಿ ಊಟಕ್ಕೆ. ಮಾಮೂಲಿ ಅನ್ನ ಸಾರು, ಹಪ್ಪಳ, ಉಪ್ಪಿನಕಾಯಿ, ಸಾರಿ ಹಪ್ಪಳ ಮಿಸ್ ಮಾಡಿದ್ದೀವಿ, ಉಪ್ಪಿನಕಾಯಿ, ಪಲ್ಯ, ಕೋಸಂಬರಿ, ಹೋಳಿಗೆ, ಚಿತ್ರಾನ್ನ, ಅನ್ನ ಸಾಂಬಾರು ಮಾಡಿದ್ವಿ. ಅವಳಿಗೆ ತಿನ್ಸೋಕೆ ಹೋದ್ರೆ ಅವಳು ಅದನ್ನು ಬೇವು ಅಂದ್ಕೊಂಡು ಬೇಡ ಬೇಡ ಅಂತ ಹೇಳ್ತಿದ್ದಾಳೆ. ಎಷ್ಟು ತಿನ್ಸೋಕೆ ಹೋದ್ರು ಬೇಡ ಬೇಡ ಅಂತಿದ್ಲು. ಸೊ ಜೊತೇಲಿ ಕೂರಿಸ್ಕೊಂಡು ಬಾಳೆ ಎಲೆ ಊಟ ಮಾಡೋದೆಲ್ಲ ಅವಳಿಗೂ ಅಭ್ಯಾಸ ಆಗಲಿ ಅಂತ ಜೊತೆಲೇ ಕೂರಿಸ್ಕೊಂಡು ಇವಾಗ ನಾನು ಬ್ಯಾಟಿಂಗ್ನ ಶುರು ಮಾಡಿದ್ದೀನಿ.
ಅಷ್ಟೇ ಊಟ ಆಯಿತು. ಒಳ್ಳೆ ಹೋಳ್ಗೆ ಊಟ ಮಾಡಿದ್ವಿ, ಹಬ್ಬದ ಊಟ. ಇವಾಗ ನಾನು ನಮ್ಮದು ಏನು ಮಾಡ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ರೆಸ್ಟ್ ತಗೊಳ್ಳೋಂಥ ಟೈಮು. ಮುದ್ದಮ್ಮ ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಮ್ಮ? ತಾಚಿ ಮಾಡ್ತಾ ಇದ್ದೀವಲ್ಲಪ್ಪ. ಸೊ ಈಗ ನಾನು ಮತ್ತೆ ಬೇಬಿ ಮುದ್ದು ಎಲ್ಲ ಸೇರಿ ನಿದ್ದೆ ಮಾಡೋದು ಇವಾಗ, ತಾಚಿ ಮಾಡೋದು ಇವಾಗ. ಸೊ ತಾಚಿ ಟೈಮ್ ನಮ್ದು ಇವಾಗ. ಇವಾಗ ಮುದ್ದು ನೋಡಿ ನಿದ್ದೆ ಮಾಡೋಕೆ ಒದ್ದಾಡ್ತಾ ಇದ್ದಾಳೆ, ಒದ್ದಾಡ್ತಾ ಇದ್ದಾಳೆ, ಒದ್ದಾಡ್ತಿದ್ದಾಳೆ. ಸೊ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚಂದ ಒಂದು ರೌಂಡ್ ಊಟ ಮಾಡಿ ಒಂದು ರೌಂಡ್ ನಿದ್ದೆ ಕೂಡ ಮುಗೀತು. ಮತ್ತೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಕೂಡ ಮುಗಿಸ್ಕೊಂಡು ಪೂಜೆ ಕೂಡ ಮುಗೀತು. ಎಲ್ಲರೂ ಹೊರಗಡೆ ಚಂದ್ರ ನೋಡೋಕ್ಕೋಸ್ಕರ ಎಷ್ಟು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದಾರೆ ಅಂದರೆ, ಪ್ರತಿದಿನ ಬರೋ ಚಂದ್ರ ಕೆಲವ್ರು ನೋಡ್ತಾರೆ, ಕೆಲವ್ರು ನೋಡೋದಿಲ್ಲ. ಆದರೆ ಇವತ್ತು ಮಾತ್ರ ಎಲ್ಲರೂ ಚಂದ್ರ ನೋಡಲೇಬೇಕು ಅಂತ ಕಾಯ್ತಿದ್ದಾರೆ. ಎಷ್ಟು ನಮ್ಮ ಇದ್ರ ಸಂಪ್ರದಾಯದಲ್ಲಿ ಯಾವ ಥರ ಇದೆ ನೋಡಿ. ಗಣಪತಿ ಹಬ್ಬದಲ್ಲಿ ಚಂದ್ರನೇ ನೋಡಂಗಿಲ್ಲ, ಯುಗಾದಿ ಹಬ್ಬದಲ್ಲಿ ಚಂದ್ರ ನೋಡಲೇಬೇಕು. ಸೊ ಇದಕ್ಕೆ ಹೇಳೋದು ನಮ್ಮ ಭಾರತೀಯ ಸಂಸ್ಕೃತಿ ವಿವಿಧತೆಯಲ್ಲಿ ಏಕತೆ ಇದೆ ಅಂತ ಹೇಳ್ತಾರಲ್ಲ, ಎಷ್ಟೊಂದು ಸಂಪ್ರದಾಯ, ಎಷ್ಟೊಂದು ಆಚಾರ ವಿಚಾರಗಳಲ್ವಾ. ಸೊ ನಾವು ಈ ವರ್ಷದ ಆರಂಭ, ಯುಗಾದಿ ಅಂದರೆ ಯುಗದ ಆರಂಭ ಅಲ್ವಾ. ಸೊ ಈ ಹೊಸ ವರ್ಷ ನಾ ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ನೀವೇ ನೋಡ್ತಾ ಇದ್ದೀರಾ. ಮಾವು ಬೇವು ಎಲ್ಲ ಹೊಸ ಚಿಗುರುಗಳನ್ನ ಇಟ್ಟು ಪೂಜೆ ಮಾಡೋದು, ಪ್ರಕೃತಿಗೆ ಇದು ಪೂಜೆ ಮಾಡೋದು ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಹೊಸ ಚಿಗುರುಗಳು ಎಲೆ ಹೂವು ಬಿಡುವಂಥ ಟೈಮ್, ಅದು ನೋಡೋಕ್ಕೆ ಒಂದು ಚಂದ ಅಲ್ವಾ. ಸೊ ನಾವು ಈ ಥರ ಯುಗಾದಿ ಆಚರಿಸ್ತಾ ಇದ್ದೀವಿ. ಹೊರಗಡೆ ಏನು ಮಾಡ್ತಾ ಇದ್ರು ಮುದ್ದಮ್ಮ, ಯಾರೆಲ್ಲ ಚಂದ್ರ ನೋಡಕ್ಕೆ ವೇಟ್ ಮಾಡ್ತಿದ್ದಾರೆ ನೋಡೋಣ.
ಬಟ್ ನೋಡ್ತಾ ಇರ್ಬೇಕು ನಮ್ಮಂಗೂ ಕಣ್ಣು ಬಂದ ಹಾಗೆ. ನೋಡಮ್ಮ ಈಗ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಮ್ಮ. ನೋಡಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಯಾಪಿ ಯುಗಾದಿ ಪುಟಿ.
ಈ ವರ್ಷಕ್ಕೆ
ಅಕ್ಕ ತಾತನ್ ಕೊಟ್ಟೆ.
ಅಕ್ಕ ತಾತು. ಅಲ್ಲ, ಬಿದ್ದಿಲ್ಲ.
ಎಷ್ಟ್ ತಿನ್ನಿಸ್ತೀರಾ?
ವೀಡಿಯೋ ತಕೊಂಡಿಲ್ಲ. ಇನ್ನೊಂದ್ಸತಿ ಬಿದ್ಬಿಡ್ರಿ
ತಾತನು.
ಅಕ್ಕ, ಇನ್ನೊಂದ್ಸತಿ ಬೀಳ್ರಿ ತಾತ.
ತಳಕ ನೀನ್ ದೂರ ಹೋಗ್ಬೇಕು ಮಗ್ನೆ.
ಅಲ್ಲಿ ಮೀನ ಮನೆ.
ನಿಮ್ ತಾತ ನೋಡಕ್ಕಾಗಲ್ಲ. ಮದ್ವೆ ಹೋಗ್ರಿ ನೀವು.
ಹ್ಯಾಪಿ ಯುಗಾದಿ ಕಣ, ಹ್ಯಾಪಿ ಯುಗಾದಿ ಆರ್ಯ.
ಹಾ.
ಅಂಜು ಬಾ ಮಗ್ನೆ.
ಕನ್ನಡ ಅವನು ಮಾತಾಡ ಹಿಡಿಯವ.
ಅಂಜು ಬಾ. ಅಂಜು ತಗೋ.
ಒಂದ್ ನಿಮಿಷ ಇದೀರಿ.
ಹ್ಯಾಪಿ ಯುಗಾದಿ
ಯಾಕೆ ಮಾತಾಡ್ಕೊಂಡು ಹೋಗ್ತಾ ಇದೀಯಮ್ಮ?
ಕಲಕ.
ಆಶೀರ್ವಾದ ಮಾಡ್ತೀನಿ ಇರವ.
ಹೋಗ್ ಜೂರಕ್ ಮಗ್ನೆ.
ದೀರ್ಘ ಸುಮಂಗಲಿ ಆಗಿರೋ ಕಷ್ಟ ಎಲ್ಲ ಪರಿಹಾರ ಆಗೋ ನಮ್ಮ ಎಲ್ಲ ಬೇಗ ಬರ್ಬೇಕು, ಒಳ್ಳೆ ವಿದ್ಯಾವಂತರಾಗ್ರವ.
ನಿಮ್ಮ ಸೈಡ್ ಬಾ.
ಕೊಡೆ.
ಎಲ್ಲಿಗ?
ಇದು
ಹ್ಯಾಪಿ ಯುಗಾದಿ.
ಹೋಗಲ್ಲ. ಇದು ಪ್ರೇಮ ಅವ್ರಿಗೆಲ್ಲ ಕೊಟ್ಬಿಟ್ಟು
ಅಲ್ಲೆಲ್ಲ ಕೊಟ್ಬರ್ಬೇಕಲ್ಲ, ಕಾಳು ಮಜ್ಜಿಗೆಲ್ಲ ಕೊಡ್ಬೇಕು.
ಕೊಡೋದು.
Stop. Happy Ugadi, happy Ugadi. ಹೋಗಿ ಇಸ್ಕೋಗಮ್ಮೆ ಒಟ್ಟಿಗೆ.
ಸಾಕು ನಂಗೆ ನಮಸ್ಕಾರ ಮಾಡ್ಕೊಂಡ್ರೆ.
ತಿನ್ಸ್ಕೊಬಿಡು ಮೈಸೂರು ಸ್ವಲ್ಪ. ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ. ನನ್ನ ಮಗಳು ತಿನ್ಸಿಲ್ಲ.
ಆಗಿರವ ಚೆನ್ನಾಗಿರ್ಲಿ ಎಲ್ಲಾರು.
ನನ್ನ ಮಗ ನೋಡ್ತೈತೆ ಏನು ಅಂತ.
ಒಳ್ಳೇದಾಗ್ಲಿ.
ಬನ್ನಿ ಫ್ರೆಂಡ್ಸ್ ಒಳಗೆ. ಯಾರಿದ? ಬನ್ನಿ ಫ್ರೆಂಡ್ಸ್, ಕೊಮನ್ ಫ್ರೆಂಡ್ಸ್, ಏನ್ ಫ್ರೆಂಡ್ಸ್, ಹ್ಯಾಪಿ ಯುಗಾದಿ ಫ್ರೆಂಡ್ಸ್, ಹ್ಯಾಪಿ ಯುಗಾದಿ ಮಗಳೇ, ಹ್ಯಾಪಿ ಯುಗಾದಿ.
ಈಗಷ್ಟೇ ನಮ್ಮ ಅಕ್ಕ, ಭಾವ, ನಮ್ಮ ತನಮ್ಮ ಎಲ್ಲರೂ ಬಂದರು. ಅವ್ರ ಮನೆಗಳಲ್ಲೂ ಕೂಡ ಯುಗಾದಿ ಹಬ್ಬ ಮುಗಿಸ್ಕೊಂಡು ಇವಾಗ ರಾತ್ರಿ ಊಟಕ್ಕೆ ಬಂದಿದ್ದಾರೆ ಮನೆಗೆ. ಈಗೆಲ್ಲರೂ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡಿ ಇರ್ರಿ ಅಂತ ಹೇಳಿದ್ರೆ ಇರ್ದೇನೆ ಇಲ್ಲ, ಕೀರ್ತಿಗೆ ಎಕ್ಸಾಮ್ ಐತೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದಾರೆ.
ಬಾಯ್ ಫ್ರೆಂಡ್ಸ್,
ಬರಲ್ಲ.
ಬನ್ನಿ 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 ಫ್ರೆಂಡ್ಸ್. ಇಲ್ಲಿ ನೋಡಿ ಇಲ್ಲಿ ತನು, ಬಾಯ್ ಬಾಯ್. ಟಾಟಾ ಮಾಡು, ಟಾಟಾ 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 ಟಾಟಾ. ಟಾಟಾ ಮಾಡಪ್ಪ ಅತ್ತಿಗೆ.
ಎಲ್ಲೆಲ್ಲ ಮಗನೇ ಬಾಯ್ ಮಾಡು ಮಗನೇ.
ಅಲ್ಲತ್ತೆ ಬಾಯ್ ಬಾಯ್. ಅವ್ವಾ ಹೋದ್ರಲ್ಪ ಅತ್ತೆ, ಅತ್ತೆ ಊರಿಗೆ ಹೋದ್ರು. ಅತ್ತೆ
ಈಗ ನಿದ್ದೆ ಬರ್ತಾ ಐತೆ ಚಿನ್ನ ಮಗನ್ಗೆ.
ಬರ್ತಾಯ್ತು, ಅವಾಗಲೇ ಬಂದಿತ್ತು ನಾವು.
ಬಂತೆ ಮಗನೇ.
ಎಷ್ಟೋ ಗಂಟೆ ಕಾದು ನಮ್ ದೀಪ ಇವಾಗ ಬಂದ್ವಿ ಹೋದ್ರು ನೋಡಿ. ಅವ್ವ, ಅಲ್ಲಿಂದ ಕಾದು ಕಾದು ಈಗ ಬಂದಿರುತ್ತೆ. ಮತ್ತೆ ಯಾರು ಪದ ಯಾರದು? ಆ ಅತ್ತೆ ಅತ್ತೆ ಹಂಗಪ್ಪ ತಿನ್ಕೊಳ್ಳೋದು. ಅದೇ ಫೋನಲ್ಲಿ ವಿಡಿಯೋ ಮಾಡೋರಂತೆ ಅವ್ರತ್ತೆ.
ಹ್ಮ್.
ಆ ಆ ಆ
ಓ, ಏನಪ್ಪ, ಏನ್ ಮಾಡ್ಬೇಕು?
ಈಗಷ್ಟೇ ಊಟ ಮಾಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಆ ಮುದ್ದು ಆಟ ನೋಡಿ ಏನ್ ಮಾಡ್ತೀವಲ್ಲ.
ಅಯ್ಯೋ, ನಮ್ಮ ದೀಪು ಬಂದಮೇಲಂತೂ ಸಿಕ್ಕಾಪಟ್ಟೆ ನಗಾಡ್ಬಿಟ್ವಿ. ಮುದ್ದುದು ಅವ್ರದ್ದು ಕಾಂಬಿನೇಷನ್ ಅಂತೂ ಸೂಪರು. ದೃಷ್ಟಿ ಎಲ್ಲ ತೆಗ್ದು ಚಂದ ಮುದ್ದು ಮಾಡಿ ಎಂಜಾಯ್ ಮಾಡಿ ಈಗ ದೀಪು ಮನೆಗೆ ಹೊರಟಿದ್ದಾರೆ.
ಹುಷಾರತ್ತೆ ಅತ್ತೆಗೆ ಟಾಟಾ. ಅಯ್ಯೋ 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 ಅಯ್ಯೋ,
ಟಾಟಾ.
ಟಾಟಾ ಮಾಡಪ್ಪ ಅತ್ತೆ ಮಂಗೆ.
ಜನ ಮನೆ ಕಡೆ ಇರೋದು ಅತ್ತೆ ಸೊಸೆ.
ಟಾಟಾ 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 ಟಾಟಾ. ಮಾತಾಡ್ತಾರಲ್ಲ, ನೋಡ್ತಾರೆ. ಹುಷಾರ್ ಮನೆ. ಹ್ಞೂ, ಹುಷಾರ್ ಪಿ, ಹುಷಾರ್ ಮನೆ. Bye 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 bye. ಅತ್ತೆ ಹೋದ್ರು, ಅತ್ತೆ ಹೋದ್ರು. ಅವ್ವಾ, ಅತ್ತೆ ಹೋಯ್ತಲ್ಲಪ್ಪ, ಅತ್ತೆ ಹೋಯ್ತಲ್ಲಪ್ಪ, ಏನ್ ಮಾಡ್ತಾರೆ? ಬಾಯ್. ಸೊ ಗೈಸ್, ಇವಾಗ ದೀಪು ಕೂಡ ಹೋಗಾಯ್ತು. ಅಯ್ಯೋ, ಯುಗಾದಿ ಹಬ್ಬ ಇವತ್ತು ಈ ಥರ ಆಯ್ತು. ನಾವು ಮುದ್ದು ಮಾತ್ರ ಯುಗಾದಿ ಸ್ಪೆಷಲ್ ತುಂಬಾನೇ ಖುಷಿಯಾಗಿದ್ಲು, ಸಖತ್ತು ನಗಡಿದ್ದಾಳೆ, ಸಖತ್ ಹ್ಯಾಪಿಯಾಗಿದ್ಲು. ಸೊ ನೋಡಿ, ನಮಗೂ ಕೂಡ ತುಂಬ ಖುಷಿ ಆಯಿತು. I hope ನಿಮಗೂ ಕೂಡ ಈ ಬ್ಲಾಗ್ ತುಂಬ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಮತ್ತು ನಿಮ್ಮ ಕಡೆ ಯುಗಾದಿ ಯಾವ ಥರ ಆಚರಿಸ್ತಾರೆ ಅಂತಲೂ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, love you all. ಮುತ್ತ ಕೊಡಪ್ಪ, ಮುತ್ತ ಕೊಡು, ಮುತ್ತ ಕೊಡೋದಕ್ಕಷ್ಟೇ. Take care friends, bye, see you, love you all, love you, bye.
ಬಾಯಿಲ್ಲೇ ಬಾಯಿಲ್ಲೇನೆ.
Bye.